Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವೇನಾದರೂ ಬಾಡಿಗೆ ಮನೆಗಳಿಗೆ ಹೋಗಬೇಕು ಅನ್ನೋದಾದರೆ ಅಥವಾ ಸ್ವಂತ ಮನೆಯಲ್ಲಿ ಈ ತಪ್ಪೇನಾದರೂ ಹಾಗಿದ್ದರೆ ನೀವು ಸರಿನೂ ಮಾಡ್ಕೊಬೋದು, ಅಥವಾ ಮನೆಗೆ ಅಥವಾ ಬಾಡಿಗೆಗೆ ಅಥವಾ ಲೀಸಿಗೆ ನಾವೇನಾನ ಹೋಗ್ತಾ ಇದ್ದೀವ ಅಥವಾ ಮನೆಯಲ್ಲಿದ್ದು ಈ ಥರ ನೀವೇನಾದರೂ ಪ್ರಾಬ್ಲಮ್ನ ಫೇಸ್ ಮಾಡ್ತಾಯಿದ್ರೆ ಯಾವುದೊಂದು ಕಾರಣದಿಂದ ನೀವು ಫೇಸ್ ಮಾಡ್ತಿರ್ಬೋದು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಇದೊಂದು ಎಕ್ಸ್ಪೀರಿಯೆನ್ಸ್ ಮಾತಂದರೆ, ನಾವು ಮುಂಚೆ ಇದ್ದಿದ್ದು ಬಾಡಿಗೆಗಿದ್ದಿದ್ದು ಹೇಗಿತ್ತು ಅಂತಂದರೆ, ಫಸ್ಟು ಫ್ರಂಟ್ ಬರ್ತಿದ್ದಂಗೆ ಎರಡು ಮೆಟ್ಟಿಲಿತ್ತು. ಎರಡು ಮೆಟ್ಲು ಹತ್ತಿದಂಗೆ ಮನೆಗೆ ಎಂಟ್ರೆನ್ಸ್ ಅಂದರೆ ಬಾಗಿಲಿಗೆ ಹೋಗೋ ಥರ ಇತ್ತು. ಬಟ್ ಇದು ತುಂಬ ತಪ್ಪು. ಎರಡು ಮೆಟ್ಟಿಲು ಅಥವಾ ನಾಲ್ಕು ಮೆಟ್ಟಿಲು ಈ ಥರ ಇರೋ ಮನೆಗಳಿಗೆ ದಯವಿಟ್ಟು ಹೋಗಬೇಡಿ. ಅಥವಾ ಮನೆ ಏನಾದ್ರೂ ಸ್ವಂತ ಮನೆ ಆಗಿದ್ರೆ ನೀವು ಈ ಥರ ಚೇಂಜಸ್ನ ಮಾಡ್ಕೊಬೋದು. ಈ ಅಂಗಡಿ ಮುಂದೆ ಆಗಿರ್ಬೋದು, ಈ ಮೆಟ್ಟಿಲುಗಳು ಸಹ ತುಂಬ ಈಗಿನ ಒಂದು <coughs> ಜನ್ರೇಷನಲ್ಲಿ ವಾಸ್ತು ಅನ್ನೋದು ತುಂಬ ಬೆಳೆದಿದೆ. ಅಂದರೆ ಬೆಳೆದಿದೆ ಅನ್ನೋದಕ್ಕಿಂತ ಇದು ನನ್ನ ಎಕ್ಸ್ಪೀರಿಯೆನ್ಸ್ ಮಾತು. ತುಂಬ ಎರಡು ಮೆಟ್ಟಿಲಿತ್ತು. ಫಸ್ಟ್ನೇ ಫಸ್ಟ್ನೇದು ಲಾಭ, ಸೆಕೆಂಡ್ನೇ ಮೆಟ್ಟಿಲು ನಷ್ಟ. ಎರಡನೇ ಮೆಟ್ಟಿಲು ನಷ್ಟ ಇರೋದ್ರಿಂದ ನಮಗೆ ಫುಲ್ಲು ಲಾಸು, ಏನು ಮಾಡಿದ್ರು ಲಾಸು, ಇಲ್ಲ ಹೆಲ್ತ್ ಇಶ್ಯೂ ಆಗಿರೋದು ಅಥವಾ ಆ ಥರ ಎಲ್ಲ ಪ್ರಾಬ್ಲಮ್ಸ್ನ ಆಗ್ಬಿಡುತ್ತೆ. ಫುಲ್ಲು ಲಾಸ್ ಆಗೋದಾಗಿರ್ಬೋದು, ಆಮೇಲೆ ಮನಸ್ತಾಪಗಳು ಜಾಸ್ತಿ ಆಗೋದಾಗಿರ್ಬೋದು. ಬಟ್ ಬಟ್ ಏನೂ ಆ ಮನೇಲಿ ನಮಗೇನು ಡೆವಲಪ್ಮೆಂಟ್ಸ್ ಏನೂ ಇರಲಿಲ್ಲ. ಇರೋ ಇದೆಲ್ಲ ಇನ್ನೂ ಕಳ್ಕೊಳ್ಳೋ ಹಾಗೆ ಆಗ್ತಿತ್ತು. ನಾವೆಲ್ಲೋ ಪೂಜೆ ಮಾಡೋದ್ರಿಂದನೂ ಅಷ್ಟು ಮಟ್ಟಿಗೆ ಇದ್ವೇನೋ ಅದು ಗೊತ್ತಿಲ್ಲ, ದೇವ್ರ ದಯೆ ಏನೋ ಗೊತ್ತಿಲ್ಲ. ಬಟ್ ತುಂಬ ಅಂದರೆ ತುಂಬ ಕಷ್ಟ ಆಗೋಯಿತು ಆ ಮನೇಲಿ ಮಾತ್ರ. ಅಂದರೆ ಮೇಯ್ನ್ ರೀಸನ್ ಏನಂತಂದರೆ, ನಾನು ಹೀಗೇ ವೀಡಿಯೋಸ್ಗಳನ್ನ ನೋಡ್ಬೇಕಾದ್ರೆ ನೋಡಿದ್ರೆ ಅದು ಮೇಯ್ನ್ ರೀಸನ್ ಏನಪ್ಪ ಅಂತ ಹೇಳಿದ್ರೆ ಮೆಟ್ಟಿಲು. ಫಸ್ಟ್ನೇದು ಲಾಭ, ಎರಡನೇದು ನಷ್ಟ. ಫುಲ್ಲು ನಷ್ಟ ಅಂದರೆ ನಷ್ಟ ಆ ಮನೆ ಕಾಲಿಟ್ಟಾಗಿಂದ. ಅದಕ್ಕಾಗಿ ವಿಡಿಯೋನ ಮಾಡ್ತಾಯಿದ್ದೀನಿ. ನೀವು ಏನಾದರೂ ಮನೆ ಲೀಸ್ಗೆ ಹಾಕ್ಕೊಳ್ತಾ ಇದ್ದರೆ ಅಥವಾ ಬಾಡಿಗೆ ಏನಾರು ಹೋಗ್ತಾಯಿದ್ರೆ ಅಥವಾ ಮನೆ ಏನಾನ ಕಟ್ಟಿಸ್ತಾ ಇದ್ದರೆ, ಇರೋ ಮನೆಗೆ ಈ ಥರ ಏನೋ ತಪ್ಪಾಗಿದ್ದರೆ ನೀವು ಈ ಥರ ಸರಿ ಮಾಡ್ಕೊಬೋದು. ನಾನು ಪಕ್ಕದಲ್ಲಿ ಬೇಕಾದರೆ ಇದನ್ನು ಫೋಟೋ ಹಾಕ್ತೀನಿ, ನೋಡ್ಬೋದು ಯಾವುದು ಲಾಭ ನಷ್ಟ. ನೀವು ಎಷ್ಟು ಫಸ್ಟು ಲಾಭದಿಂದ ಸ್ಟಾರ್ಟಾಗಿ ಲಾಭದಿಂದನೇ ಎಂಡಾದರೆ ನೀವು ಅದೆಂಥ ಮನೆ ಇದ್ರೂ ನಿಮ್ಗೆ ಆ ಮನೆ ಚೆನ್ನಾಗಿ ಆಗಿ ಬರುತ್ತೆ, ಅಷ್ಟು ನಷ್ಟ ಅನ್ನೋದು ಬರೋದಿಲ್ಲ. ಅಥವಾ ಮೆಟ್ಟಿಲೇ ಇಲ್ಲ ಅಂದರೆ ಫಸ್ಟಿಗೆ ಲಾಭ ಬರುತ್ತೆ, ಆಮೇಲೆ ಮನೆಗೆ ಎಂಟ್ರೆನ್ಸ್ನ ನಾವು ಕಾಲಿಡ್ತೀವಿ, ಅದು ಆಗುತ್ತೆ. ಬಟ್ ಲಾಭ ನಷ್ಟ, ನಷ್ಟಕ್ಕೆ ಕಾಲಿಟ್ಬಿಟ್ಟು ಆಮೇಲೆ ಮನೆ ಒಳಗಡೆ ಕಾಲಿಟ್ಟರೆ ಅದು ಫುಲ್ಲು ನಷ್ಟನೇ ಅಂತಲೇ ಹೇಳ್ಬೋದು. ಮತ್ತು ನಷ್ಟ ನೀವು ಯಾವ ಥರ ಕೌಂಟ್ ಮಾಡಬೇಕು ಅಂದರೆ, ಫಸ್ಟು ಲಾಭ, ಆಮೇಲೆ ನಷ್ಟ, ಆಮೇಲೆ ಲಾಭ, ಆಮೇಲೆ ನಷ್ಟ. ನಿಮ್ಮ ಒಂದು ಅನುಕೂಲಕ್ಕೋಸ್ಕರ ಫಸ್ಟು ನಷ್ಟ, ಆಮೇಲೆ ಲಾಭ, ಆಮೇಲೆ ನಷ್ಟ, ಆಮೇಲೆ ಈ ಥರ ಎಲ್ಲ ಮಾಡಬಾರ್ದು. ಲಾಭ ನಷ್ಟ, ಲಾಭ ನಷ್ಟ, ಲಾಭದಿಂದನೇ ಪ್ರಾರಂಭ ಆಗಿ ಲಾಭದಿಂದನೇ ಕೊನೆಗೊಂಡಿರೋ ಅಂಥ ಒಂದು ಮನೆಗಳನ್ನ ಇದ್ದರೆ ನೀವು ಆರಾಮಾಗಿ ಹೋಗ್ಬೋದು. ಇನ್ನೂ ಕೆಲವೊಬ್ರು ಏನಂದರೆ ಮೆಟ್ಲುಗಳನ್ನ ನಾವು ಹತ್ತುತ್ತೀವಲ್ಲ, ಆ ಮೆಟ್ಲುಗಳನ್ನೂ ಸಹ ಲಾಭ ನಷ್ಟ ನೋಡಿಬಿಟ್ಟು ಮನೆಗೆ ಬರುವಂಥವ್ರು ಇರ್ತಾರೆ. ಈ ಥರ ಎಲ್ಲ ತುಂಬ ಇರುತ್ತೆ.
ಈ ಥರ ನೋಡಿಕೊಂಡು ಮನೆಗೆ ಹೋಗಿ ಅಂತಲೇ ಹೇಳ್ತೀನಿ. ಸಿಕ್ಕಾಪಟ್ಟೆ ನಷ್ಟ ಅಂದರೆ ನಷ್ಟ ಮನೆಗಳಿಗೆ ಹೋದ್ರಂತೂ. ಬಟ್ ಏನೂ ಮೆಟ್ಲೇ ಇಲ್ಲ, ಏನೂ ಇಲ್ಲ, ಫಸ್ಟ್ ಇದು ಕಾಲು ಇಡ್ತಿದ್ದಂಗೆ ಲಾಭ ಅನ್ನೋದು ಆ ಮನೆಗೆ ಹೋದರೂ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ವಿಡಿಯೋ ಈ ಕೆಲವೊಬ್ಬರಿಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊತೀನಿ. ಫೋಟೋಗಳನ್ನ ಹಾಕ್ತೀನಿ, ಯಾವ ಥರ ಇದ್ದರೆ ಒಳ್ಳೆಯದು, ಯಾವ ಥರ ಇರಬಾರ್ದು ಅಂತ ನಾನು ಪಕ್ಕದಲ್ಲಿ ಫೋಟೋ ಹಾಕ್ತೀನಿ, ನೀವು ನೋಡ್ಬೋದು. ಈ ಕಡೆ ಲಾಭ ನಷ್ಟ ಎರಡೂದು ಹಾಕಿರ್ತೀನಿ, ನೀವು ನೋಡ್ಬೋದು. ಈ ಥರ ಒಂದು ನೋಡ್ಕೊಳ್ಳಿ. ಸ್ವಂತ ಮನೆಯದೇ ಚೇಂಜಸ್ನ ಮಾಡ್ಕೊಳ್ಳಿ, ಆರಾಮಾಗಿ ಚೇಂಜಸ್ ಮಾಡ್ಕೋಬೋದು. ನಮ್ಮ ಒಂದು ಅಭಿವೃದ್ಧಿಗೆ ಮನೆ ಒಂದು ಮನೆಯಲ್ಲ ಮನೆಯಲ್ಲಿರುವಂಥ ಒಂದು ಶಾಂತಿ ಆಗಿರ್ಬೋದು, ಸಹನೆ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ವಿಶ್ವಾಸ ಆಗಿರ್ಬೋದು, ಮತ್ತು ಹಣಕಾಸು ಮೇನ್ ಹಣಕಾಸಿನ ಒಂದು ಸಮಸ್ಯೆ ಅನ್ನೋದು ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ನೀವು ಟಿಪ್ನ ನೀವು ಫಾಲೋ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಒಂದು ಮೆಟ್ಲಿದ್ರೂ ಸಾಕು, ಲಾಭ ಲಾಭಕ್ಕಲ್ಲೇ ನಿಂತ್ಕೊಳ್ಳುತ್ತೆ. ಮೆಟ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಲಾಭ. ಎರಡು ಮೆಟ್ಲುಗಿದು ಇರೋಕ್ಕೆ ಹೋದರೆ ನೀವು ಒಟ್ಟಿನಾಗೆ ನಷ್ಟದಲ್ಲಿ ಯಾವುದೂ ಕ್ಲೋಸ್ ಆಗಬಾರ್ದು. ನಾವು ಕಾಲು ಲಾಸ್ಟಿಗೆ ಎಲ್ಲಿರ್ತೀವೋ ಅದು ನಷ್ಟ ಆಗಿರಬಾರ್ದು. ಅಲ್ಲಿಗೆ ಲಾಭ ಆಗಿದೆ, ನೀವು ಆರಾಮಾಗಿ ಆ ಮನೆಗೆ ಹೋಗ್ಬೋದು. ಇರೋ ಅಂಥವ್ರನ್ನ ಓನರ್ನ ಕೇಳ್ಬೋದು, ಹಿಂಗೆ ಹಿಂಗಿದೆ ಹಿಂಗೆ ಮಾಡಿಕೊಡಿ ಅಂತ. ಬಟ್ ಏನಾಯಿತು ಅಂದರೆ, ನಾವು ನಮಗಿನ್ನ ಮುಂಚೆ ಇರೋರು ಅಲ್ಲೇ ಆ ಮನೆ ನೋಡಿದರು. ಬಟ್ ಅವರು ಆ ಮ ನಾನು ಹೇಳಿದ್ನಲ್ಲ ಆ ಟಿಪ್ನ ಅವ್ರು ಫಾಲೋ ಮಾಡಿದ್ರು. ಆ ಮನೆಗೆ ಹೋದ್ಮೇಲೆ ಅವರು ಫುಲ್ಲು ಮೆಟ್ಲನ್ನೆಲ್ಲ ಫುಲ್ಲು ಡೆಮಾಲಿಷ್ ಮಾಡಿಸ್ಬಿಟ್ಟು ಮತ್ತು ಬಾಗಿಲನ್ನೆಲ್ಲ ಡೆಮಾಲಿಷ್ ಮಾಡಿಸ್ಬಿಟ್ಟು ಪೂರ್ವಕ್ಕೆ ಇಟ್ಕೊಂಡು ಯಾವುದೇ ಒಂದು ಮೆಟ್ಟಿಲು ಥರ ಏನೂ ಇಟ್ಕೊಂಡಿಲ್ಲ. ಇದನ್ನು ಯೂಸ್ ಮಾಡಿದ್ರು. ನಾನೇ ಹೇಳಿದೆ ಟಿಪ್ಪು, ಈಗ ಹಿಂಗಾಗ್ಬಿಟ್ಟಿತ್ತು ಹಿಂಗಾಗಿತ್ತು ಆಂಟಿ ಅಂದಾಗ ಅವರು ನೆಕ್ಸ್ಟ್ ಹೋಗಿ ಅದನ್ನೇ ಟಿಪ್ನ ಅಲ್ಲಿ ಫಾಲೋ ಮಾಡಿದ್ದಾರೆ. ಒಳ್ಳೆಯದಾಗಲಿ ಅಷ್ಟೇ, ಒಳ್ಳೆಯದಾಗುತ್ತೆ ಅಂದರೆ ಅಷ್ಟೇ, ಒಬ್ಬೊಬ್ರಿಗೆ ಹೆಲ್ಪ್ ಆಯಿತು ಅಷ್ಟೇ, ಏನಿಲ್ಲ. ಆ ಥರ ಫಾಲೋ ಮಾಡಿದ್ದಾರೆ. ಅವ್ರಿಗೆ ಅದು ಅಲ್ಲಿ ಮನೆ ನಿಯರ್ ಸಿಕ್ಕಿಲ್ಲ ಅಂತ ಆ ಥರ ಮಾಡಿದ್ದಾರೆ. ಎಂಥ ಮೈಂಡ್ಗಳಿರುತ್ತೆ, ಹೆಲ್ಪ್ ಆಗಿದೆ ಅಷ್ಟೇ. ನಮ್ಮ ಕಡೆಯಿಂದ ಒಂದು ಹೆಲ್ಪ್ ಆದರೆ ಒಳ್ಳೆಯದಷ್ಟೇ. ವೀಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿದ್ದಕ್ಕೆ thank you.